ಇಲ್ಲಿ ಒಂದಲ್ಲ ಎರಡಲ್ಲ ನೂರೊಂದು ಗಣಪತಿ ಮೂರ್ತಿಗಳಿವೆ. ವಿಘ್ನ ವಿನಾಶಕನ ಬೇಡಿಕೊಂಡು ಬಂದವರಿಗೆ ವಿಶಿಷ್ಟ ಅನುಭವ ಆಗುವುದು ಖಂಡಿತ. ಇದು ಮೈಸೂರು ನಗರದ ತ್ಯಾಗರಾಜನಗರದಲ್ಲಿ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಈ ನೂರ ಒಂದು ಗಣಪತಿ ಪ್ರತಿಷ್ಠಾಪಿಸಲಾಯಿತು. ಇಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತವೆ. ಆರರಿಂದ ಏಳು ದಶಕಗಳ ಇತಿಹಾಸವಿರುವ ಈ ದೇಗುಲಕ್ಕೆ ಹೊಸದಾಗಿ ವಾಹನ ಖರೀದಿಸುವವರು, ಮನೆಯ ನಿರ್ಮಾಣ ಆರಂಭಿಸುವವರು ಇಲ್ಲಿಗೆ ಬಂದು ಪೂಜೆಯನ್ನ ಮಾಡ್ತಾರೆ. ಈ ದೇವಸ್ಥಾನ ವಿಗ್ರಹಗಳು ಶ್ರೀಚಕ್ರ ಆಕಾರದಲ್ಲಿವೆ. ಮೊದಲ ಸಾಲಿನಲ್ಲಿ ಬೃಹತ್ತಾದ ಏಕೈಕ ಗಣಪತಿ ವಿಗ್ರಹವಿದೆ. ಇದು ಆತ್ಮಜೀವ ಎನ್ನಲಾಗುತ್ತದೆ. ನಂತರ ಎರಡನೇ ವೃತ್ತದಲ್ಲಿ ಹದಿನಾರು ಗಣಪತಿ ವಿಗ್ರಹಗಳಿವೆ. ಇದನ್ನು ಷೋಡಶ ಅಂತ ಕರೆಯಲಾಗುತ್ತೆ. ಮೂರನೇ ವೃತ್ತದಲ್ಲಿ ಇಪ್ಪತ್ನಾಲ್ಕು ಗಣಪತಿ ವಿಗ್ರಹಗಳಿದ್ದು ಅದನ್ನು ತತ್ವ ವೃತ್ತ ಎನ್ನಲಾಗುತ್ತದೆ. ನಾಲ್ಕನೇ ವೃತ್ತದಲ್ಲಿ ಇಪ್ಪತ್ತೆಂಟು ವಿಗ್ರಹಗಳಿವೆ. ಅವುಗಳನ್ನು ಇಪ್ಪತ್ತೇಳು ನಕ್ಷತ್ರ ಮತ್ತು ಅಭಿಜನ್ ಅಂತ ಗುರುತಿಸಲಾಗುತ್ತದೆ. ನಂತರದ ವೃತ್ತದಲ್ಲಿ ಪುರಾಣದಲ್ಲಿ ಗುರುತಿಸಿರುವಂತೆ ಮೂವತ್ತೆರಡು ಗಣಪತಿ ವಿಗ್ರಹಗಳಿವೆ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.